ಸರ್ಕಾರದ ಪ್ರಭಾವಿ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ಅಂತ ನಿಮ್ಮ ವಿಪಕ್ಷದ ನಾಯಕರು ಆರೋಪ ಮಾಡಿದ್ದಾರೆ ಯಾವ ಪ್ರಭಾವಿ ಎಷ್ಟೇ ಪ್ರಭಾವಿ ಇದ್ರೂ ಕೂಡ ಅದು ಮುಚ್ಚಿಡ್ಲಿಕ್ಕೆ ಸಾಧ್ಯ

ಮಾಡಬೇಕು ನೋಡಿ ಬಿಜೆಪಿಯವರಿಗೆ ಮಾಡಲು ಕೆಲಸ ಆಯಿತು ಮೊದಲು ಗ್ಯಾರಂಟಿ ಗ್ಯಾರಂಟಿ ಎರಡನೇದಾಗಿ ಈಗ ಗ್ಯಾರಂಟಿ ಬಗ್ಗೆ ಒಂದೂವರೆ ವರ್ಷ ಆಯಿತು ಇಲ್ಲಿ ಒಂದು ವರ್ಷ ಆಯಿತು ಒಂದು ಆಯಿತು ಆಗಿದೆ ಮೂರು ಸದನ ಆಯಿತು ಮೂರನೇ ಸದನ ಇವತ್ತು ಅವರಿಗೆ ಜ್ಞಾನೋದಯ ಆಗಿದೆ ಸುಮ್ಮನೆ ಒಂದು ಕಳ್ಳ ನೋವ ಬೇಕು ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ ಬಜೆಟ್ ಮೇಲೆ ಚರ್ಚೆ ಆಗಬೇಕಾಗಿದೆ ರಾಜ್ಯಪಾಲದ ಭಾಷಣದ ಮೇಲೆ ಚರ್ಚೆ ಆಗಬೇಕಾಗಿದೆ ಯಾವ್ಯಾವ ಪ್ರಾಂತಗಳಿಗೆ ಅನ್ಯಾಯ ಆಗಿರೋ ಬಜೆಟ್ ಮೇಲೆ ಅದನ್ನ ಚರ್ಚೆ ಆಗಬೇಕಾಗ್ತದೆ ಇದನ್ನೆಲ್ಲ ಬಿಟ್ಟುಬಿಟ್ಟು ರಾಜ್ಯದ ಜನರ ದಿಕ್ಕನ್ನು ತರವಸ್ಥೆ ಒಂದು ಸಮಿತಿಯ ಬಗ್ಗೆ ಹೇಳ್ತಾರಲ್ಲ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಲಾಡ್ ಲಾಡ್ಲಿ ಬೆಹನ ಎಲೆಕ್ಷನ್ಗಿಂತ ಮುಂಚೆ ಎರಡು ಕಂಟನ ಹಾಕೋದು ನಲ್ವತ್ತೆರಡು ಎರಡು ನೂರು ರೂಪಾಯಿಯಲ್ಲ ಎರಡು ಸಾವಿರದ ಒಂದು ನೂರು ಈಗ ಬಂದು ಮಾಡುತ್ತಿದ್ದ ಲಾಡ್ಲಿ ಬೆಹನ ದುಡ್ಡನ್ನು ಕೊಟ್ಟ ಎಲೆಕ್ಷನ್ ಹಾಕಬೇಕು ಕೇಳ್ಬೋದು ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ ಮಂತ್ರಿಗಳು ನಾಲ್ಕು ನಾಲ್ಕು ಜನ ಆರ್ ಎಸ್ ಎಸ್ ಕಾರ್ಯಕರ್ತರನ್ನು ಆಸ್ ಎ ಪಿ ಎ ಅಂತ ತಗೊಂಡಿದ್ದಾರೆ ಅವ್ರಿಗೇನು ಬಿ ಜೆ ಪಿ ಪಗಾರ ಕೊಡ್ತಾ ಇದೆಯಾ ಪೇಮೆಂಟ್ ಮಾಡ್ತಾ ಇದೆಯಾ ಅದು ಮಹಾರಾಷ್ಟ್ರ ಸರ್ಕಾರ ಪೇಮೆಂಟ್ ಮಾಡ್ತಾ ಇದೆಯಾ ಕೆ ಎ ಎಸ್ ಆಫೀಸರ್ಗಳು ಪೇಮೆಂಟ್ ತೊಗೊಳೋದನ್ನು ಅವ್ರು ತಗೊಳ್ತಾ ಇದ್ದಾರೆ ನಾಲ್ಕು ನಾಲ್ಕು ಜನ ಪಿ ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಎಲ್ಲಿ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಇವ್ರಿಗೆ ಕೆಟ್ಟ ಅನಿಸುತ್ತೆ ಮಸರಲ್ಲಿ ಕಲ್ಲನ್ನು ಹುಡುಕುವಂಥ ಕೆಲಸ ಮಾಡ್ತಾರೆ ಬೆಳಗಾವಿ ಗಡಿ ಮಟ್ಟಗಳಲ್ಲಿ ಮಹಣಿಯಲ್ಲಿ ಮರಾಠಿ ಕೈಬರ ಇರುವಂತಹ ಹಾನಿಗಳನ್ನು ಮಾನ್ಯ ಮಾಡಲಾಗಿದೆ ಅಲ್ಲ ಮೇಡಮ್ ಅಧಿಕಾರಿ ವರ್ಗದಲ್ಲೇ ಈ ರೀತಿ ಒಂದು ಮರಾಠಿ ಭಾಷೆ ವಿಚಾರ ಸೂಕ್ಷ್ಮತೆಯನ್ನು ಪಡ್ಕೊಳ್ತಾ ಇದೆ ಅಧಿಕಾರಿಗಳೇ ಈ ತರ ಮಾಡ್ತಿದ್ದಾರೆ ಅಂದ್ರೆ ಹೇಗೆ ಮೇಡಮ್ ಏನೇ ಘಟನೆ ಬೆಳೆದಿಲ್ಲ ಆದರೂ ಕೂಡ ಅದು ಲಕ್ಷ್ಮೀ ಅಂತಲೇ ಗುರುತಿಸಲಾಗುತ್ತದೆ ನನ್ನ ಒಂದು ಯಾವುದೋ ಒಂದು ಘಟನೆ ಹೋಗ್ತಾ ಇಲ್ಲ ಪಂಚಾಯತ್ ಸೆಕ್ರೆಟರಿನ ಅಧಿಕಾರಿ ಮೇಲೆ ಅಲ್ಲೇ ಆಗಿ ಆಸ್ಪತ್ರೆಗೆ ಹೋದರು ಅದು ನನ್ನ ವಿಶ್ವದವರೇ ಅವರು ತಮ್ಮ ಕೆಲಸ ಮಾಡಲಿಲ್ಲ ಅಂತ ಹೊಡೆದಿದ್ದಾರೆ ಘಟನೆ ಆದ ಒಂದು ಹದಿನೈದು ನಿಮಿಷಕ್ಕೇ ನಾನು ಅವ್ರನ್ನ ಎಫ್ಐ ಆರ್ ಹಾಕುವಂಥ ಕೆಲಸವನ್ನು ಮಾಡಿದ್ದೀನಿ ಅವರು ರಕ್ಸ್ಪಾಂಡಿಂಗ್ ಆಗಿ ಹುಡುಗಿಸುವಂಥ ಕೆಲಸವನ್ನು ಎರಡು ತಂಡವನ್ನಾಗಿ